ನಾವು ಪೊಲೀಸವ್ರಿಗೆ ಈ ದಸರಾ ಪ್ರಯುಕ್ತ ಅಡುಗೆ ಎಲ್ಲ ಮಾಡಿಕೊಡ್ತಾ ಇದ್ದೀವಿ. ಅವರು ತುಂಬ ಕಷ್ಟಪಟ್ಟು ಬಂದ ಜನಗಳನ್ನೆಲ್ಲ ದಸರಾ ಪ್ರಯುಕ್ತ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ ಅವರೆಲ್ಲ. ಸೊ ಅವ್ರಿಗೆ ಶುಚಿ ರುಚಿಯಾಗಿ ಅಡುಗೆ ಮಾಡ್ಕೊಡೋದು ನಮ್ಮ ಕರ್ತವ್ಯ. ಅವ್ರು ತುಂಬ ಎನರ್ಜಿಯಿಂದ ಇರಬೇಕು, ಅಷ್ಟೇ ನಮಗೆ ಬೇಕಾಗಿರೋದು. ಬೆಳಗ್ಗೆ ಟೈಮ್ ತಿಂಡಿ ಕೊಡ್ತೀವಿ, ಪಲಾವು, ಗೀ ರೈಸು ಮತ್ತು ಫ್ರೈಡ್ ರೈಸು, ಇಡ್ಲಿ, ಸಾಂಬಾರು, ಚಟ್ನಿ, ವಡೆ, ಪೊಂಗಲ್ಲು, ಬಿಸಿಬೇಳೆಭಾತು ಎಲ್ಲ ಕೊಡ್ತಾಯಿದ್ದೀವಿ. ಮಧ್ಯಾಹ್ನ ಟೈಮೆಲ್ಲ ಮುದ್ದೆ, ಕೂಟು ಮತ್ತು ಸಾಂಬಾರು, ಅನ್ನ, ಆ, ಮಜ್ಜಿಗೆ, ಲಸ್ಸಿ ಈ ಥರ ಎಲ್ಲ ಕೊಡ್ತಾಯಿದ್ವಿ. ಸಂಜೆ ಟೈಮೆಲ್ಲ ಬಾಳೆಹಣ್ಣು, ಅನ್ನ, ಸಾಂಬಾರು, ಡೈಲಿ ಒಂದೊಂದು ಥರ ಸ್ವೀಟು ಎಲ್ಲ ಕೊಟ್ಟು ಅವ್ರು ತುಂಬ, ಅಂದರೆ ಪೊಲೀಸವರು ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ ಜನಗಳನ್ನ. ನಮ್ಮನ್ನೂ ಅಷ್ಟೇ, ಇಲ್ಲೂ ಆದರೂ ಅಷ್ಟೇ, ಎಲ್ಲ ಚೆನ್ನಾಗಿ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಪೊಲೀಸವ್ರು ಇಲ್ಲ ಅಂದರೆ ದಸರಾ ಆಗೋದೇ ಇಲ್ಲ. ಯಾಕಂತಂದರೆ ಜ ಬಂದ ಜನಗಳನ್ನೆಲ್ಲ ಕಂಟ್ರೋಲ್ ಮಾಡಬೇಕಲ್ಲ ಪೊಲೀಸವರು. ಸೊ ಫಸ್ಟ್ ಆಫ್ ಆಲ್ ದಸರಾದಲ್ಲಿ ಪೊಲೀಸವರೇ ಮುಖ್ಯ. ಒಂದು ಒಂದು ಮಾತಲ್ಲಿ ಹೇಳ್ಬೇಕು ಅಂದರೆ ಪೊಲೀಸವ್ರು ಇಲ್ಲ ಅಂದರೆ ಜನಗಳನ್ನ ಕಂಟ್ರೋಲಾಗಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ನಾವು ತುಂಬ ಎಲ್ಲ ಸೇರಿ ನಮ್ಮದು ಒಂದು ದೊಡ್ಡ ಗ್ರೂಪ್ ಐತೆ, ಸೊ ಮಾಡ್ಕೊಡ್ತಾ ಇದೀವಿ, ಅಡುಗೆ ಮಾಡ್ಕೊಡ್ತಾ ಇದೀವಿ ಸರ್.